ಸರ್ ಹೇಳಿ ಇದು ನಮ್ಮ ಮೇಲೆ ಮತ ಚೋರಿದು ಬಿ ಆರ್ ಪಾಟೀಲ್ರು ಈಗಿನ ಎಮ್ ಎಲ್ ಎ ಅವರು ಕಾಂಗ್ರೆಸ್ದು ನನ್ನ ಕ್ಷೇತ್ರದಾಗೂ ಮತ ಚೋರಿ ಆಗ್ಯಾವತ್ತಂದು ರಾಹುಲ್ ಗಾಂಧಿಗೆ ಅವ್ರು ಹೇಳಿ ರಾಹುಲ್ ಗಾಂಧಿ ಕೈಲೇ ಮತ್ತ ಆಳಂದದಾಗೂ ಆಗ್ಯಾವತ್ತಂದು ಹೇಳಿಸಿದ್ರು ಈಗ ಸರ್ಕಾರ ಕರ್ನಾಟಕ ಸರ್ಕಾರ ಎಸ್ ಐ ಟಿಗೆ ಫಿಕ್ಸ್ ಮಾಡ್ಯಾರ ಇದ್ರ ಇನ್ಕ್ವೈರಿ ಸಲುವಾಗಿ ಅವರು ನಿನ್ನೆ ನನ್ನ ಮಗನ ಮನೆಗೆ ಬಂದು ಸರ್ವೆ ಎಲ್ಲ ಇನ್ಕ್ವೈರಿ ಮಾಡಿದ್ದಾರೆ ಏನೂ ಸಿಕ್ಕಿಲ್ಲ ಅಲ್ಲಿ ನಮ್ಮ ಆಳಂದ್ಕು ಬಂದು ಎಲ್ಲ ಇನ್ಕ್ವೈರಿ ಮಾಡಿದ್ದಾರೆ ಏನಿಲ್ಲ ಒಂದು ಹೋಟೆಲ್ ಲಿಸ್ಟ್ ಸಿಕ್ಕದ ನಮ್ಮ ಮನೆಗೆ ಇರ್ತಾವೆ ಯಾವಾಗಲೂ ಹೋಟೆಲ್ ಲಿಸ್ಟು ಆಮೇಲೆ ಸುಟ್ಟು ಹಾಕ್ಯಾರ ನದ್ಯಾಗೆ ಹೋಗ್ದಾರ ಅಂತಂದು ಕೆಲಸಂದು ಹೇಳಿದ್ದಾರೆ ಈಗ ನಮ್ಗೆ ಅದಕ್ಕೇನೂ ಸಂಬಂಧ ಇಲ್ಲ ಯಾಕಂದ್ರೆ ಈಗ ದೀಪಾವಳಿ ಹಬ್ಬದಾಗ ಮನೆ ಕ್ಲೀನ್ ಮಾಡ್ತಾರೆ ಎಲ್ಲರು ಪ್ರತಿಯೊಬ್ಬರು ಏನಾರೇ ಕಚ್ರೆ ಅದು ಇದು ಇದ್ದಂದು ಸುಡ್ತಾರೆ ನಾವೊಂದು ವೇಳೆ ಆ ಥರ ಮಾಡಬೇಕು ಸುಡಬೇಕು ಅಂತಂದ್ರೆ ನಾ ಎಲ್ಲರೂ ಹೊರಗೆ ಒಯ್ದು ದೂರ ಒಯ್ದು ಸುಡ್ತಿದ್ದೆ ಮನೆ ಮುಂದೆ ಹೆಂಗೆ ಸುಡ್ತಿದ್ದೆ ಇದು ಅವರು ಆಪಾದನೆಯನ್ನು ಮಾಡ್ಯಾರ ನಾನು ಮೇಲೇನು ಹೊರಿಸ್ಬೇಕಾರ ಅದು ಸುಳ್ಳದ ನಾವು ಮತ ಚೋರಿ ನಾವು ಮಾಡಿಲ್ಲ ಮತ ಚೋರಿ ಒಂದು ವೇಳೆ ನಾವು ಮಾಡಿದ್ದೇವೆ ಅಂತಂದ್ರೆ ಬಿ ಆರ್ ಪಾಟೀಲ್ ಹೆಂಗೆ ಆರಿಸ್ಬರ್ತಿದ್ದೆ ನಾ ಆರಿಸ್ಬರ್ತಿದ್ದೆ ಇದಕ್ಕೆ ಏನು ಆ ಒಂದು ಉದ್ದೇಶ ಏನು ಬಿ ಆರ್ ಪಾಟೀಲ್ದಂದ್ರೆ ಇಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದು ಮಂತ್ರಿ ಮಾಡಲ್ಲಾಗಿರೋ ಅವರಿಗೆ ಹೆಂಗ್ ಮಾಡ್ಬೇಕಿದ್ದು ಲಾಸ್ಟ್ ಅವ್ರದ್ದು ಎಲೆಕ್ಷನ್ ಮುಂದೆ ಹೇಳ್ಯಾರ ಅವರು ಈಗ ರಾಹುಲ್ ಗಾಂಧಿಗೆ ಸನಿಯಾಗಿ ರಾಹುಲ್ ಗಾಂಧಿ ಕೈಲಿ ಹೇಳಿ ಮಂತ್ರಿ ಆಗಬೇಕೆಂಬದು ಒಂದು ಉದ್ದೇಶ ಮತ್ತೆ ಏನಿಲ್ಲ ರಾಹುಲ್ ಗಾಂಧಿ ಈಗ ಅದೇ ಮುಖ್ಯಮಂತ್ರಿ ಅವ್ರ ಮನುಷ್ಯರ ಅವ್ರು ಮಾತು ಕೇಳ್ತಾರ ಇಲ್ಲೂ ಕೂಡ ಅವರು ಹೇಳಿ ಈಗ ಎಸ್ ಐ ಟಿಗೆ ಹೆಂಗೆ ಫಿಟ್ ಮಾಡ್ಯಾರ ಆ ಥರ ಎನ್ಕ್ವೈರಿ ಮಾಡ್ತಿದ್ರು ಅವರು ಬೆಂಬಲ ಕೊಡ್ತೇವೆ ಅರೆಸ್ಟ್ ಮಾಡಿದ್ರೆ ಅರೆಸ್ಟ್ ಆಯ್ತು ಅವ್ರು ಏನು ಮಾಡ್ತಾರೆ ಯಾಕಂದ್ರೆ ಇನ್ನೂ ಇಪ್ಪತ್ತ್ ಮೂರು ಕೊಲೆ ಮಾಡೇನೋ ಸುಭಾಷ್ ಅಂತ ಹೇಳಿದ್ರು ಏನಾಯ್ತು ಏನೂ ಇಲ್ಲ ಆ ತರ ಏನಾರು ಪ್ರಸಂಗ ಬಂದ್ರೆ ಕೋರ್ಟಿಗೆ ಹೋಗ್ತೇವೆ ನಾವು ಕ್ಷೇತ್ರದಲ್ಲಿ ಕಲಬುರಗಿ ಎಲ್ಲ ಕಡೆ ಅವೆಲ್ಲ ತೆಗಿಬೇಕು ಕಲಬುರಗಿ ಜಿಲ್ಲೆಯಲ್ಲಿ ಅವ್ರ ನಾಲ್ಕು ಜನ ಎಲ್ಲೆಲ್ಲ ಹೇಳ ಅರೆಸ್ಟ್ ಆದವ್ರು ಅದೆಲ್ಲ ತೆಗೀರಿ ಬರೀ ಆಳಂದು ಒಂದೇ ಉದ್ದೇಶ ಪೂರ್ವಕ ಮಾಡಿ ಉತ್ತರ ಕ್ಷೇತ್ರದಲ್ಲಿ ನಾವು ಬೇರೆ ಕ್ಷೇತ್ರದ ನಾವು ಏನು ಹೇಳಲ್ಲ ನಮ್ಮ ಕ್ಷೇತ್ರದ ಬಗ್ಗೆ ಮಾತಾಡ್ತೇವೆ ಎಂ ಪಿ ಎಲೆಕ್ಷನ್ ಅದು ಹೇಳ್ಯಾರ ಈಗ ಒಳಗ ಎಂ ಪಿ ಮಾಜಿ ಎಂ ಪಿ ಅವ್ರು ಹೇಳಿದ್ದಾರೆ ಇದು ಸತ್ಯ ದೂರ ಸುಳ್ಳು ಏನಿಲ್ಲ ಒಂದು ಆಪಾದನೆ ಕೊಡ್ಬೇಕಂಬುದೇ ಉದ್ದೇಶ ಡೆವಲಪ್ಮೆಂಟ್ ಇಲ್ಲ ಇವತ್ತು ಸರ್ಕಾರದ ದುಡ್ಡು ಇಲ್ಲ ಏನೋ ಡೆವಲಪ್ಮೆಂಟ್ ಇಲ್ಲ ತಂದು ಕೆಲಸ ಮೈಂಡ್ ಡೈವರ್ಟ್ ಮಾಡಿಸಲಕ್ಕ ಇದು ರಾಜಕೀಯವಾಗಿ ಮುಗಿಸಲಿಲ್ಲ ಇದು ಇದು ಇದೆ ನಡೀತಾ ಇದೆ ಅವರಿಗೆ ಏನಿದ್ರು ಎಷ್ಟು ಮುಗಿಸ್ಬೇಕಾದ್ರೂ ಯಾಕಂದ್ರೆ ಈಗ ಭಾಳಷ್ಟು ಜನ ಅವರು ಕಾರ್ಯವೈಖರಿ ನೋಡಿ ಭಾಳಷ್ಟು ಜನ ಇವತ್ತು ಸೇರ್ಪಡೆ ನಾನು ಬಿ ಜೆ ಆಗ್ತಾ ಇದ್ದಾರೆ ಇವನ್ ಮೈನಾರಿಟಿ ಆಗ್ತಾ ಇದ್ದಾರೆ ಇವ ಇವನ್ ಎಸ್ ಸಿ ಅವ್ರು ಆಗ್ತಾ ಇದ್ದಾರೆ ಎಲ್ಲ ಜನರು ಇವತ್ತು ಆಗ್ತಾ ಇರ್ತಾರೆ ಅದಕ್ಕೆ ಇದು ನೋಡ್ಲಾರೇ ಇವತ್ತು ಅವರು ಇದು ಮಾಡ್ತಿದ್ರು ಏನಿಲ್ಲ ನಿಮ್ ಬಂದ್ರು ಮನೆಯಾಗ ನೋಡಿದ್ರು ಇನ್ಕ್ವೈರಿ ಮಾಡಿದ್ರು ಹೋದ್ರು ನಮ್ಗೇನು ಕೇಳಿಲ್ಲ ಏನು ಹೇಳಿಲ್ಲ ಸಹಿತ ಹೊಂದಿಲ್ಲ ಏನು ಸಿಕ್ಕಿಲ್ಲ ಅವ್ರ ಬಳಿ ಒಂದು ವೋಟರ್ ಲಿಸ್ಟ್ ಸಿಕ್ಕದತ್ತ ಅದು ವೋಟರ್ ಲಿಸ್ಟ್ ಅದು ಇವ್ರನ್ನೇ ಇರ್ತದ ಅದ್ರಾಗ ಡಿಲೀಟ ಎಲೀಟ ಏನು ಮಾಡಿಲ್ಲ ಮುಂದಿನ ಸಲ ಅದೇ ಉದ್ದೇಶ ಯಾಕಂದ್ರೆ ಬಹಳಷ್ಟು ಜನ ಇವತ್ತು ಸೇರ್ಪಡೆ ಆಗ್ತಾ ಇದ್ದಾರೆ ಇವತ್ತು ಬಿ ಆರ್ ಪಾಟೀಲ್ ಬರೇ ದಿಲ್ಲಿ ಇವತ್ತು ಬೆಂಗಳೂರು ಯಾಕಂತಂದ್ರೆ ಮೊನ್ನೆ ಹೈದರಾಬಾದ್ ಕರ್ನಾಟಕ ವಿಮೋಚನೆ ದಿನಾಚರಣೆ ಏನಿತ್ತಲ್ಲ ಅವ ಮುಖ್ಯಮಂತ್ರಿ ಆದವರು ಗುಲ್ಬರ್ಗ ಬಂದು ಫ್ಲ್ಯಾಗ್ ಹಾಸ್ಟಿಂಗ್ ಮಾಡ್ತಾರೆ ಆದರೆ ಆಳಂದಕ್ಕೆ ಅವತ್ತು ಬರಲಿಲ್ಲ ಅವರು ದಿಲ್ಲಿಗೆ ಹೋಗಿದ್ರು ಅವರು ಇವತ್ತು ತಮ್ಮ ಸ್ವಾರ್ಥ ನೋಡ್ತಾರೆ ವಿನಾ ಇವತ್ತು ಯಾವುದನ್ನು ನೋಡೋಲ್ಲ ಇವತ್ತು ಅದಕ್ಕೆ ಗೌರವ ಕೊಡಲ್ಲ ಅವರು ಏನು ಮಾಡ್ಯಾರ ನನ್ಗೆ ಗೊತ್ತಾಗಿಲ್ಲ ಅವರು ಬೇರೆ ಪಾಟ್ಲಿ ಹೇಳ್ತಾ ಇದ್ದಾರತ್ತ ಸಾಕ್ಷಿಗಳು ನಾಶ ಮಾಡ್ಯಾರ ತಂದು ಹೇಳಿ ಕೆಸಂದ್ರೆ ಅರೆಸ್ಟ್ ಮಾಡ್ರಿ ಅವ್ರಿಗೆ ಅಂತ ಹೇಳ್ಕತ್ತಾರ ಏನ್ ಕೇಳಿಲ್ರಿ ಸಹ ತೊಗೊಂಡಿಲ್ಲ ವಿಜೇಂದ್ರ ಅವರು ಇವತ್ತು ಫೋನ್ ಮಾಡಿದ್ರು ಹೇಳಿದೇವ್ ಭರವಸೆ ಇಲ್ಲ ಕೇಳಿದ್ರು ಅಷ್ಟೇ ನಾನು ಮತ್ತೇನು ಹೇಳಿಲ್ಲ ನಮ್ದು ಅದು ಮತ ಚೋರಿಯರೇ ನಾವು ಮಾಡಿಲ್ಲ ಇವತ್ತು ನಾವು ಅಲ್ಲಿ ಆಳಂದದಾಗ ಇದ್ದು ಇವತ್ತು ನಾವು ಎಲ್ಲ ಹೆಚ್ಚು ಕೆಲಸ ಮಾಡ್ತಿದ್ದೆವು ಅವರು ಆಳಂದದಾಗ ಸಿಗಲ್ಲ ಅವರು ಅಣ್ಣನ ಮಗ ಇವತ್ತು ಆರ್ ಕೆ ಪಾಟೀಲ್ ಎಲ್ಲ ಯಾಕಂತಂದ್ರೆ ಇವತ್ತು ಪಾದಯಾತ್ರೆ ಮಾಡೋದನ್ನು ಕೂಡ ಮಹಾತ್ಮಾ ಗಾಂಧಿ ಹೆಸರನ್ನೆಲ್ಲ ಇವತ್ತು ಪಾದಯಾತ್ರೆ ಮಾಡ್ತಾರೆ ಅದಕ್ಕೆ ಇವೋ ಏನು ಮಾಡ್ತಾರೆ ಗೌರ್ಮೆಂಟ್ ಆರ್ಡ್ರ್ ಆಗ್ತಾರೆ ಇವರು ಆರ್ ಕೆ ಪಾಟೀಲ್ ಬಿ ಆರ್ ಶಾಸಕ ಅಲ್ಲ ಶಾಸಕನ ಹೆಸರಲ್ಲೇ ಇಲ್ಲ ಆರ್ ಕೆ ಪಾಟೀಲ್ ಹೆಸ್ರಲ್ಲೇ ಇವತ್ತು ಗೌರ್ಮೆಂಟ್ ಆರ್ಡ್ರ್ ಹಾಕಿ ಅವ್ರಿಗೆ ಮದತ್ತು ಮಾಡಬೇಕು ಅಂತ ಕಿಶನ್ ಪ್ರತಿ ಪಂಚಾಯತಿಗೆ ಬರ್ದ್ರ ಲೆಟ್ರ್ ಅದನ್ನು ಇವತ್ತು ಜಲಕ್ಕೆ ಮಾಡಿ ಭಾಳ ಎಲ್ಲರಿಗೂ ಕೊಡ್ತೀವಿ ಇವತ್ತು ಅವ್ರು ಆರ್ಡ್ರ್ ಮಾಡಿದ್ರು ಈ ಥರ ಆಡಳಿತ ಮಾಡ್ತಾ ಇದ್ದಾರೆ ಅದೇ ಇಲ್ಲಿ ಏನ್ ಗುರ್ತಿರಲ್ಲ ಅವ್ರಿಗೆ ಅವ್ರು ಹೇಳೋದೇ ಖರೆ ಅವ್ರ ಕಾಂಗ್ರೆಸ್ ಅವ್ರು ಹೇಳೋದೇ ಖರೆ ಆಗ್ತದ ಅವ್ರಿಗೆ ಅವರು ಈಗ ಎಲ್ಲ ಕಡೆ ಮಾಡ್ಯಾರ ತನಿಖೆ ಹೇಳ್ತಾರ ಮತ್ತೆ ಕರ್ನಾಟಕದಾಗ ಕಾಂಗ್ರೆಸ್ ಹೆಂಗ್ ಬತ್ತು ಅವರು ಹೇಳೋದನ್ನ ಇವತ್ತು ಯಾರೇ ಹೇಳೋದ್ ಕೇಳೇ ಮಾತಾಡ್ತಾರ ವಿನ ಅವ್ರ ಫಂತ ಇದು ಇಲ್ಲ ತನಿಖೆ ಮಾಡ್ಬೇಕು ಕೆಲವೊಂದು ಹಾ ಮಾಡಿಸ್ಬೇಕು ಇಲ್ಲಿ ಗುಲ್ಬರ್ಗ ಜಿಲ್ಲಾದಾಗ ನಾಲ್ಕು ಜನ ಇವತ್ತು ಅರೆಸ್ಟ್ ಆಗಿರಲ್ಲ ಅವ್ರು ಎಲ್ಲೆಲ್ಲಿ ಹೇಳ್ಯಾರ ಅಲ್ಲಿ ಮಾಡ್ರಿ ಬರೀ ಆಳನ್ನು ಒಂದೇ ಯಾಕೆ